Welcome back to Happy to Learn with Milana channel. ಇವತ್ತಿನ ಈ ವಿಡಿಯೋದಲ್ಲಿ ಭಾರತದ ಭೌಗೋಳಿಕ ಲಕ್ಷಣಗಳು ಮತ್ತು ಪ್ರಾಕೃತಿಕ ಲಕ್ಷಣ ಬಗ್ಗೆ ಪ್ರಾಕೃತಿಕ ಲಕ್ಷಣಗಳು ಮತ್ತು ವಿಭಾಗಗಳ ಬಗ್ಗೆ ನೋಡ್ತೀವಿ. ಒಂದು ದೇಶ ಅದು ಹತ್ತಿರದ ಊರಿಗಿಂತಲೂ ಬೇರೆ ಸೂರ್ಯೋದಯ ನೋಡುತ್ತೆ ಅಂದರೆ ಅದು ಅದುವೇ ನಮ್ಮ ಭಾರತ ದೇಶ. ಪ್ರಾಚೀನ ಕಾಲದಿಂದಲೂ ನಮ್ಮ ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನು ನಾವು ನೋಡ್ತೀವಿ. ಈ ವೈವಿಧ್ಯ ನಮ್ಮ ದೇಶಕ್ಕೆ ಬೇರೆ ದೇಶದಲ್ಲೂ ಇರದಂತಹ ಶ್ರೀಮಂತಿಕೆಯನ್ನು ಕೊಟ್ಟಿದೆ. ಇಲ್ಲಿರುವಂತಹ ಮೇಲ್ಮೈ ಲಕ್ಷಣಗಳಾಗಿರ್ಬೋದು, ವಾಯುಗುಣ, ಸ್ವಾಭಾವಿಕ ಸಸ್ಯವರ್ಗಗಳು ಹಾಗೂ ಜನರಲ್ಲಿನ ವೈವಿಧ್ಯತೆಗಳನ್ನು ನಾವು ನೋಡಿದಾಗ ಇದನ್ನು ಒಂದು ಉಪಖಂಡ ಅಂತ ಹೇಳಿ ಕರಿತೀವಿ, ಸಬ್ ಕಾಂಟಿನೆಂಟ್ ಅಂತ ಹೇಳಿ ಕರಿತೀವಿ. ಹಾಗಾದರೆ ಭಾರತದ ಭೌಗೋಳಿಕ ಸ್ಥಾನಮಾನದ ಬಗ್ಗೆ ನೋಡೋದಾದರೆ, ಭಾರತ ಉತ್ತರ ಗೋಳಾರ್ಧ ರೇಖೆ ಮೂವತ್ತೇಳು ಡಿಗ್ರಿ ಆರು ಇಂಚ್ ಇಂದ ದಕ್ಷಿಣ ಗೋಳಾರ್ಧ ಎಂಟು ಡಿಗ್ರಿ ನಾಲ್ಕು ನಾಲ್ಕು ಇಂಚ್ವರೆಗೆ ಹರಡಿದೆ. ಪೂರ್ವದಲ್ಲಿ ತೊಂಬತ್ತೇಳು ಡಿಗ್ರಿ ಇಪ್ಪತ್ತೈದು ಇಂಚಿಂದ ಪಶ್ಚಿಮದಲ್ಲಿ ಅರವತ್ತೆಂಟು ಡಿಗ್ರಿ ಏಳು ಇಂಚ್ ರೇಖಾಂಶದವರೆಗೆ ವಿಸ್ತೃತವಾಗಿದ್ದನ್ನು ನಾವು ನೋಡ್ತೀವಿ. ಇದು ಉತ್ತರ ಗೋಳಾರ್ಧದಲ್ಲಿದೆ. ಭಾರತ ಉತ್ತರ ಗೋಳಾರ್ಧದಲ್ಲಿದೆ. ಭಾರತದ ಪೂರ್ವ ಭಾಗದಲ್ಲಿ ಪಶ್ಚಿಮ ಭಾಗಕ್ಕಿಂತ ಸೂರ್ಯೋದಯ ಎರಡು ಗಂಟೆ ಬೇಗ ಆಗುತ್ತದೆ. ಇದು ಭೌಗೋಳಿಕ ಸ್ಥಾನಮಾನ. ಇನ್ನು ಭಾರತದ ಪ್ರಾಕೃತಿಕ ಭೌಗೋಳಿಕ ವಿಭಜನೆಯನ್ನು ನೋಡೋದಾದರೆ, ಭಾರತದ ಭೂಭಾಗವನ್ನು ಆರು ಮುಖ್ಯ ಪ್ರಾಕೃತಿಕ ಭಾಗಗಳಾಗಿ ವಿಭಜನೆ ಮಾಡಿದ್ದಾರೆ. ಯಾವುವು ಅಂತಂದರೆ ಹಿಮಾಲಯ ಶ್ರೇಣಿ. ಮೊದಲನೇದು ಹಿಮಾಲಯ ಶ್ರೇಣಿ ಅಂತಂದರೆ ಉತ್ತರದ ಪರ್ವತಗಳು. ಇಲ್ಲಿ ಉತ್ತರದ ಮಹಾಪರ್ವತಗಳು ಹಿಮಾಲಯ ಈ ಶ್ರೇಣಿಗಳಿಂದಲೇ ಗಂಗಾ, ಬ್ರಹ್ಮಪುತ್ರ ನದಿಗಳು ಹುಟ್ ಹುಟ್ಟೋದನ್ನು ನಾವು ನೋಡ್ತೀವಿ. ಇಲ್ಲಿ ಮಡಿಕೆ ಪರ್ವತಗಳು ಅಂಥೇಳಿನೂ ಕರಿತೀವಿ. ಇಲ್ಲಿ ಶಿವಾಲಿಕ್ ಶ್ರೇಣಿ, ಹಿಮಾಚಲ ಅಂದರೆ ಮಧ್ಯ ಹಿಮಾಲಯ ಮತ್ತು ಮಹಾ ಹಿಮಾಲಯ ಅಂಥೇಳಿ ಮೂರು ಭಾಗಗಳನ್ನು ಉತ್ತರ ಪರ್ವತಗಳಲ್ಲಿ ಮತ್ತೆ ಏನು ಮಾಡಿದ್ದಾರೆ, ಕ್ಲಾಸಿಫೈ ಮಾಡಿದ್ದಾರೆ. ಇನ್ನು ಎರಡನೇದು ಉತ್ತರ ಮೈದಾನಗಳು. ಈ ಉತ್ತರ ಮೈ ಮಹಾ ಮೈದಾನಗಳು ಹಿಮನದಿಗಳ ತಟದಲ್ಲಿ ಹರಡಿರೋದ್ರಿಂದ ನದಿ ಸಮತಟಗಳು ಅಂದರೆ ಗಂಗಾ ಘಾಟಿ ಇಲ್ಲಿ ಕೃಷಿಗೆ ಸೂಕ್ತ ಪ್ರದೇಶವಾಗಿರುವಂಥದ್ದು. ಇನ್ನು ಮೂರನೇದು ಪೆನಿಸುಲಾರ್ ಪ್ರದೇಶ ಅಂತಂದ್ರೆ ಪರ್ಯಾಯ ಪ್ರಸ್ಥಭೂಮಿ. ಈ ಭಾರತದ ಹೃದಯ ಭಾಗ ಈ ಡೆಕ್ಕನ್ ಪ್ಲಾಟೋ ಅಂಥೇಳಿ ಕರಿತೀವಿ. ಇದು ತುಂಬ ಪುರಾತನವಾಗಿರುವಂತಹ ಭೂಖಂಡಗಳಲ್ಲಿ ಆಗಿದ್ದು, ಇಲ್ಲಿ ಕಬ್ಬಿಣ, ಮ್ಯಾಗ್ನೇಷಿಯಂ ಇವೆಲ್ಲ ಇಲ್ಲಿ ಜಾಸ್ತಿ ಏನು ಮಾಡ್ತಾವಂದ್ರೆ ದೊರೆತ ಇರೋ ದೊರೆಯೋದನ್ನು ನಾವು ನೋಡ್ತೀವಿ. ಇನ್ನು ನಾಲ್ಕನೇದು ಕೋಸ್ಟಲ್ ಮೈದಾನ ಅಂತಂದ್ರೆ ಕರಾವಳಿ ಮೈದಾನ. ಇನ್ನು ಪಶ್ಚಿಮ ಏನು ತಟ ಮಂಗಳೂರು, ಮುಂಬೈ, ಪೂರ್ವದಲ್ಲಿ ಪೂರ್ವ ತಟ ಅಂತಂದ್ರೆ ಚೆನ್ನೈ, ವಿಶಾಖಪಟ್ಟಣ ಬಂದ್ ಬಂದ್ ಬಂದರುಗಳು ಇಲ್ಲಿ ಇವು ಕೇಂದ್ರಗಳು. ಇವು ಕೋಸ್ಟಲ್ ಮೈದಾನಗಳು ಅಂದ್ರೆ ಭಾರತದ ದ್ವೀಪಗಳನ್ನು ಹೊರತುಪಡಿಸಿ ಸುಮಾರು ಆರು ಸಾವಿರದ ನೂರು ಕಿಲೋಮೀಟ್ರ್ ಉದ್ದದಷ್ಟು ಕರಾವಳಿ ಕರಾವಳಿ ತೀರವನ್ನು ಹೊಂದಿದೆ. ಆಮೇಲೆ ಪಶ್ಚಿಮದಲ್ಲಿ ಗುಜರಾತಿನ ಕಚ್ ಪ್ರದೇಶದಿಂದ ಪೂರ್ವದಲ್ಲಿ ಗಂಗಾ ನದಿಯ ಮುಖಜ ಭೂಮಿಯವರೆಗೂ ಏನಾಗೈತೆ ಅಂದ್ರೆ ಕರಾವಳಿ ಮೈದಾನಗಳು ಹರಡಿರೋದನ್ನು ನಾವು ನೋಡ್ತೀವಿ. ಇಲ್ಲಿ ಭಾರತದ ಕರಾವಳಿಯನ್ನು ಪಶ್ಚಿಮ ಕರಾವಳಿ ಮತ್ತು ಪೂರ್ವ ಕರಾವಳಿ ಅಂಥೇಳಿ ಎರಡು ಭಾಗಗಳನ್ನು ಮಾಡ್ತಾರೆ. ಇಲ್ಲಿ ಪಶ್ಚಿಮ ಕರಾವಳಿಯಲ್ಲಿ ಮಂಗಳೂರು, ಮುಂಬೈ ಪ್ರದೇ ಬಂದರುಗಳನ್ನು ನೋಡ್ತೀವಿ. ಇನ್ನು ಪೂರ್ವದಲ್ಲಿ ಚೆನ್ನೈ, ವಿಶಾಖ ವಿಶಾಖಪಟ್ಟಣ ಅಂಥೇಳಿ ಕೇಂದ್ರಗಳನ್ನು ನಾವು ನೋಡ್ತೀವಿ. ಇನ್ನು ಐದನೆಯದು ಮರುಭೂಮಿ ಪ್ರದೇಶ. ರಾಜಸ್ಥಾನದಲ್ಲಿರುವಂತಹ ಈ ರಾಜಸ್ಥಾನದಲ್ಲಿ ಬಿಸಿಲು ಹತ್ತಿರುವಂತಹ ತಾರಭೂಮಿಯನ್ನು ಇಲ್ಲಿ ನಾವು ನೋಡ್ತೀವಿ. ಅಂದರೆ ಸಮೀಪ ಇದರ ಸಮೀಪನೇ ಏನಿದೆ ಪಾಕಿಸ್ತಾನದ ಗಡಿಯನ್ನು ಕೂಡ ಹೊಂದಿರುವಂಥದ್ದು. ಇನ್ನು ಆರನೇದು ದ್ವೀಪಗಳು. ಭಾರತಕ್ಕೆ ಸೇರಿರುವ ಒಟ್ಟು ಎರಡು ನೂರ ನಲವತ್ತೇಳು ದ್ವೀಪಗಳಿದಾವೆ. ಅವುಗಳಲ್ಲಿ ಎರಡು ನೂರ ನಾಲ್ಕು ದ್ವೀಪಗಳು ಗೊ ಬಂಗಾಳ ಕೊಲ್ಲಿಯಲ್ಲಿ ಎಲ್ಲಿ ಮತ್ತು ನಲವತ್ತೇ ನಲವತ್ತ್ಮೂರು ದ್ವೀಪಗಳು ಅರ್ಬಿ ಅರಬ್ಬಿ ಸಮುದ್ರದಲ್ಲಿ ಇದಾವೆ. ಆಮೇಲೆ ಇಲ್ಲಿ ಮನ್ನಾರ್ ಖಾರಿಯಲ್ಲಿ ಕೆಲವು ಹವಳದ ದ್ವೀಪಗಳನ್ನು ನಾವು ನೋಡ್ತೀವಿ. ಬಂಗಾಳ ಕೊಲ್ಲಿಯಲ್ಲಿರುವಂತಹ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಗಟ್ಟಿಯಾದ ಮತ್ತು ಜ್ವಾಲಾಮ ಜ್ವಾಲಾಮುಖಿ ನಿರ್ಮಿತ ಶಿಲೆಗಳನ್ನು ಗಳಿಂದ ಇವು ಕೂಡಿದ್ದಾವೆ. ಲಕ್ಷದ್ವೀಪಗಳು ಹವಳದ ದ್ವೀಪಗಳಾಗಿದ್ದಾವೆ. ಭಾರತದ ದಕ್ಷಿಣ ತುದಿಯು ನಿಕೋಬಾರ್ ದ್ವೀಪದ ದಕ್ಷಿಣ ತುದಿಯಲ್ಲಿದೆ. ಇದನ್ನು ಇಂದಿರಾ ಪಾಯಿಂಟ್ ಅಂತ ಅಂಥೇಳಿನೂ ಕೂಡ ನಾವು ಕರಿತೀವಿ. ಇದಿಷ್ಟು ಭಾರತದ ಭೌಗೋಳಿಕ ಲ ಭೌಗೋಳಿಕ ಸ್ಥಾನಮಾನ ಮತ್ತು ಪ್ರಾಕೃತಿಕ ಲಕ್ಷಣಗಳು. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಒಪಿನಿಯನ್ಗಳನ್ನು ಹೇಳಿ. ವಿದ್ಯೆಯನ್ನು ದಯವಿಟ್ಟು ಪ್ರೋತ್ಸಾಹಿಸಿ. Thank you.